ಲೇ ಕತ್ತೆ, ಒಳಗಡೆ ಯಾರಿದ್ದಾರೆಂದು ಕೂಗಿ ಕರೆಯಲಿ ಅವಿವೇಕಿ.
ಯಾಕ್ರಿ ಧನ್ಯರ ಎಷ್ಟು ಅವಸರ ಮಾಡ್ಲಕತ್ರಿ ಯಪ್ಪ? ಯಾಕಂದ್ರೆ ಮನೆ ಯಾರೂ ಇಲ್ಲ, ಆ ಜಗನ ಬಲ್ಲಿ ಹೋಗ್ಬೇಕೈತಿ. ಜಗನ ಬಲ್ಲಿ ಎಲ್ಲಿದ್ದೆ ಅಲ್ಲಿ ಹೋಗಿ ನಾವು ಭೇಟಿ ಆಗಿಬೇಕೈತಿ.
ಅಣ್ಣ ಮನೆಯಲ್ಲಿಲ್ಲ, ಹೊರಗಡೆ ಹೋಗಿದ್ದಾರೆ. ಬನ್ನಿ ಕುಳಿತುಕೊಳ್ಳಿ, ಕುಡಿಯಲಿಕ್ಕೆ ಏನಾದರೂ ಕೊಡುತ್ತೇನೆ.
ಪ್ರೇಮ, ನಮ್ಮ ಮಂತ್ರಿಗಳಿಗೆ ನಿಂದು ಆಸೆ ಒಂದು ಆದೆ, ಅದಷ್ಟು ನೋಡಿ ಮದುವೆ ಒಂದು ಮಾಡ್ಕೋಬೇಕನ್ನೋ ಒಂದು ಆಸೆ.
ಏಯ್ ಕಾರ್ಬಾರಿ, ಮಾತು ಮಿತಿ ಇರಲಿ. ಏನೋ ಮಂತ್ರಿಗಳು ಮನೆಯವರೆಗೂ ಬಂದಿದ್ದಾರಲ್ಲ ಅಂತ ಮರ್ಯಾದೆ ಕೊಟ್ಟು ಕೇಳಿದ್ರೆ ಅದೇ ತಪ್ಪಾಗಿ ಹೋಯ್ತೆ.
ನೋಡು ಪ್ರೇಮ, ನಾನು ಮನಸ್ಸು ಮಾಡಿದ್ದರೆ ನಿಮಿಷಕ್ಕೊಂದು ಹೆಣ್ಣು ನನ್ನ ಬೆಡ್ರೂಮಿನಲ್ಲಿ ತಿಟ್ಟೆ ತೀರಿಸಿಕೊಳ್ಳಲು ಸಾಲಾಗಿ ಕಾಯ್ತಿರುವರು. ಬಟ್ ನಾನು ಇಲ್ಲಿ ಏಕೆ ಬಂದೆ ಗೊತ್ತೇ? ಅಂದ ನಿನ್ನ ಅಣ್ಣ ತಮ್ಮಂದಿರು ನಾನು ಒಬ್ಬ ಮಂತ್ರಿ ಅನ್ನುವುದನ್ನು ನೋಡದೆ ಬಾಯಿಗೆ ಬಂದಂತೆ ಬಗಳಿದ್ರನಲ್ಲ, ಆ ಶೇಡನ್ನು ತೀರಿಸಿಕೊಳ್ಳಲು ಈ ಶೇಡಿಟ್ಟ ಮಿಡಿನಾಗರನಾಗಿ ಬಂದಿದ್ದೇನೆ ನಿನ್ನ ಶೀಳ ತೀರಿಸಿಕೊಳ್ಳಲು.
ಏಯ್, ಗಂಡಸ್ತನ ಇರುವ ಗಂಡಸು ನೀನಾಗಿದ್ರೆ ನಮ್ಮಣ್ಣನ ಎದುರಿಗೆ ಹೊಡೆದಾಡು, ಇಲ್ಲ ನಿನ್ನ ಮಂತ್ರಿ ಪದವಿಯಿಂದ ಅವರನ್ನ ಜೈಲಿಗೆ ಹಾಕಿಸು. ಅದನ್ನು ಬಿಟ್ಟು ಕೈಲಾಗದ ಹೇಡಿಯಂತೆ ನನ್ನೆದುರಿಗೆ ಬಂದಿದೆಯಲ್ಲ, ನೀ ಯಾವ ಗಂಡಸೋ ಭಂಡ? ಹೊರಟು ಹೋಗು ಮೊದಲು ಇಲ್ಲಿಂದ.
ಪ್ರೇಮ, ಹಠ ಮಾಡ್ಕೋಬೇಡ, ಅದು ಕೆಲಸ ನಿಜವಾಗಿ ನಮ್ಮ ಮಂತ್ರಿಗಳೇ ಮಾಡಲೇಬೇಕು.
ಥು, ತಲೆ ಹಿಡಿಯುವ ತಲೆ ಹಿಡುಕ. ಏಯ್ ನಾಯಿ, ನಿನಗೆ ಅಕ್ಕ ತಂಗಿ ಯಾರಾದ್ರೂ ಇದ್ರೆ ಅವರಿಗೆ ತಂದು ತಲೆ ಹಿಡಿಯೋ. ನೋಡು, ಸುಮ್ಮನೆ ಇಲ್ಲಿಂದ ಹೊರಟು ಹೋದ್ರೆ ಸರಿ. ಈ ವಿಷಯ ಏನಾದರೂ ನನ್ನ ಅಣ್ಣಂದ್ರಿಗೆ ಗೊತ್ತಾದ್ರೆ ನೀವು ಜೀವ ಸಹಿತ ಉಳಿಯೋದಿಲ್ಲ.
ಏ ಜಿಂಕೆ ಮರಿ, ಆ ನಿನ್ನ ಅಣ್ಣಂದಿರು ಬರಬಾರ್ದಂದರೆ ಒಂದೇ ಒಂದು ನಿಮಿಷ ಸಾಕು. ಆ ನನ್ನ ರೌಡಿಗಳನ್ನು ಹೇಳಿದ್ದರೆ ಇಡೀ ನಿನ್ನ ಫ್ಯಾಮಿಲಿನೇ ಸುಟ್ಟ ಬೂದಿ ಆಗುವುದು.
ಥು, ನೀನು ಒಬ್ಬ ಮನುಷ್ಯನೇನೋ? ಏ ಕಾಮ ಪಶುವೆ, ಹೆಣ್ಣಿಗಾಗಿ ಎಷ್ಟೋ ಜನ ಮಣ್ಣು ಮುಕ್ಕಿ ಹೋಗಿದ್ದಾರೆ. ನೀನೇನಾದ್ರೂ ನನ್ನ ಮೈ ಮುಟ್ಟಲು ಬಂದ್ರೆ ನಾಗರ ಹಾವಿನಂತಿರುವ ನನ್ನ ನಾಗಣ್ಣ ನಿನ್ನ ವಾಸನೆ ಹಿಡಿದು ಯಾವ ಭದ್ರ ಕೋಟೆಯಲ್ಲಿಯೇ ನೀನು ಅಡಗಿ ಕುಳಿತರು ಕೋಳಿ ಮಾಂಸದ ಹಾಗೆ ನಿನ್ನ ಕಟ್ ಮಾಡಿ ಬಿಸಾಕದಿದ್ರೆ ನನ್ನ ಹೆಸರು ಪ್ರೇಮಾನೇ ಅಲ್ಲ.
ಅದು ಏನ ಹಳಿ ಕತೆ ಇಲ್ಲಿ ಹೇಳಬೇಡ. ಈ ಮಂತ್ರಿಯಲ್ಲಿ ಏನೂ ಇಲ್ಲಾದ್ರೆ ಹೆಡಿ ಎತ್ತಿದ ನಾಗರ ಹಾವಿಗೆ ಹಾಲವನ್ನು ಕುಡಿಸಬೇಕಾಗಿತ್ತೆ.
ಲೇ ತಿಪ್ಪಿಯೋ, ನೀನು ಆ ಬಾಗಿಲಿಗೆ ಕಾಯ್ತಾ ಇರೋ, ಯಾರು ಬರಬಾರದಂದು. ನಾನು ಇವಳ ಹತ್ತಿರ ನನ್ನ ಕಾಮದ ಆಟವನ್ನು ಆಡಿ ಬರುತ್ತೇನೆ. ಅಂತೂ ನನ್ನ ಸೇಡಿನ ಕಾಮದ ಜ್ವಾಲೆ ಈಗ ತೀರಿತ್ತು. ಲೇ ಮಗನಾಗ್ಯೋ, ಅಂದಿನ ಸಭೆಯಲ್ಲಿ ನನಗೆ ಅವಮಾನ ಮಾಡಿದ್ದಕ್ಕೆ ಎಂದ ನಿನ್ನ ತಂಗಿಯನ್ನು ನನ್ನ ಪ್ರತಿಫಲ ಕೊಟ್ಟಿರುವೆ ಮಗನ.
ಅಯ್ಯೋ ಪಾಪಿ, ನಾನೇನೋ ನಿನಗೆ ಅನ್ಯಾಯ ಮಾಡಿದ್ದೆ, ನನ್ನ ಜೀವನವನ್ನೇ ಹಾಳು ಮಾಡಿಬಿಟ್ಟೆ ಎಲ್ಲೋ ನೀಚ. ನಾಳೆ ದಿನ ನನ್ನ ನಿಶ್ಚಿತಾರ್ಥವಿತ್ತು. ಇಂದು ಇಂದು ನನ್ನ ಮಡಿಕೆಯನ್ನ ಮಣ್ಣು ಪಾಲು ಮಾಡಿದೆಯಲ್ಲೋ. ನಿನ್ನಂಥ ಪಾಪಿ ಈ ಭೂಮಿ ಮೇಲೆ ಬದುಕಬಾರ್ದು. ಹೌದು, ನೀನು ಸಾಯಲೇಬೇಕು, ಸಾಯಲು ಸಿದ್ಧನಾಗು.
ಬದುಕಿಕೊಳ್ಳಲೆಂದು ಬಿಟ್ಟರೆ ನನ್ನನ್ನು ಸಾಯಿಸಲು ಬಂದ ಕೆಟ್ಟ ಸೂಳೆ ನೀನು. ನೀನು ಬದುಕಿರಬಾರದು.
ಬೇಡ, ನನ್ನನ್ನೇನು ಮಾಡಬೇಡ.
ಅಕಸ್ಮಾತ್ ನೀನು ಬದುಕಿದ್ದರೆ ನಾನು ಉಳಿಯುವುದಿಲ್ಲ, ನನ್ನ ಮಂತ್ರಿ ಪದವಿನೂ ಉಳಿಯೋದಿಲ್ಲ. ನೀನು ಬದುಕಿರಬಾರದು.
ಅಮ್ಮ, ಅಣ್ಣ, ಅತ್ತಿಗೆ ಎಲ್ಲಿದ್ದೀರಾ? ಬೇಗ ಬನ್ನಿ. ನನ್ನ ಕೊಲೆ ಮಾಡಿದ ನೀಚನನ್ನ ಕಣ್ತುಂಬ ನೋಡುವಿರಂದೆ. ಅಯ್ಯೋ, ಆ
ಯಾರ ಪಾಪಕ್ಕೆ
ಯಾರೋ ಬರ್ತೈತಿ ಕಾಣ್ತೈತಿ, ನಡಿ ಮೇಡಮ್, ಹೋಗ್ಬಿಡೋಣ.
ಬಲಿಯಾದಳು ಈ ಸತಿ, ವಿಧಿ ನೀಡಿದ ಶಾಪಕ್ಕೆ ಗುರಿಯಾದಳು ಗಣತಿ. ಎಲ್ಲಿದೆ ನ್ಯಾಯ ನೀತಿ, ಎಲ್ಲಿದೆ ನ್ಯಾಯ ನೀತಿ? ಕತೆಯಾಯಿತೇ ನಿನ್ನ ಬಾಳು, ಬದುಕಾಯಿತೆ ಬರಗಾಳು. ಕತೆಯಾಯಿತೆ ನಿನ್ನ ಬಾಳು, ಬದುಕಾಯಿತೆ ಬರೆಗಾಳು. ಯಾವ ಜನ್ಮದ ಪಾಪವಯಸುಗಿ, ಯಾವ ಜನ್ಮದ ಪಾಪವಯಸುಗಿ ಬದುಕಾಯಿತೆ ಬರೆ ಗೋಳು.
ಪ್ರೇಮ, ಪ್ರೇಮ,
ಪ್ರೇಮ ತಂಗಿ,
ಅಣ್ಣ, ಏನಾಯ್ತಣ್ಣ?
ತಂಗಿ, ತಂಗಿ, ಈ ರೇಷ್ಮೆ ಸೀರೆಯನ್ನು ನಿನ್ನೆ ಅರ್ಪಿಸುವ ತಂಗಿ. ತಂಗಿ,
ಪ್ರೇಮ, ಪ್ರೇಮ, ನಿನಗೋಸ್ಕರ ಈ ಅದಕ್ಕೆ ಹಸಿರು ಬಳೆಗಳನ್ನ ತಂದಿದ್ದೀನಮ್ಮ, ಅರಿಶಿನ ಕುಂಕುಮ ತಂದಿದ್ದೀನಮ್ಮ, ಅರಿಶಿನ ಕುಂಕುಮ ತಂದಿದ್ದೀನಿ. ಪ್ರೇಮ, ಪ್ರೇಮ, ಇಷ್ಟು ಬೇಗ ಈ ಸಂತೋಷನ ದೂರ ಮಾಡ್ತಿದ್ಯಾ ತಾಯಿ? ಪ್ರೇಮ, ಕಣ್ಬಿಡು ಪ್ರೇಮ, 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 ಪ್ರೇಮ.
ಅಯ್ಯೋ ತಂಗಿ, ತಂಗಿ ರಕ್ತ ತಂಗಿ, ಅಣ್ಣ ಅಣ್ಣ ರಕ್ತ ಅಣ್ಣ, ತಂಗಿ ಹೊಟ್ಟಿದ್ದ ರಕ್ತ ಬರ್ತಾ ಇದೆ ಅಣ್ಣ. ತಂಗಿ ತಂಗಿ, ಇನ್ನು ಮುಂದೆ ನನ್ನನ್ನು ಯಾರು ಅಣ್ಣ ಅಂತ ಕರಿಬೇಕು ಹೇಳ ತಂಗಿ. ತಂಗಿ ನೋಡು ತಂಗಿ, ತಂಗಿ ನೋಡು ತಂಗಿ, ನಿಮ್ಮ ಅಣ್ಣ ಬಂದಿದ್ದಾನೆ ಅಮ್ಮ. ತಂಗಿ ಇಲ್ಲೋಡು, ಇಲ್ಲೋಡು ತಂಗಿ, ನಿನ್ನ ಅಣ್ಣ ಬಂದಿದ್ದಾನೆ ನೋಡು. ನಿನಗಾಗಿ ಚಿನ್ನದ ಚೈನ್ವನ್ನು ತೆಗೆದುಕೊಂಡು ಬಂದಿದ್ದಾನೆ ಅಮ್ಮ, ಚಿನ್ನದ ಚೈನ್ವನ್ನು ತೆಗೆದುಕೊಂಡು ಬಂದಿದ್ದಾನೆ. ತಂಗಿ, ಏ ತಂಗಿ, ಇಲ್ಲಿ ನೋಡು, ಈ ನಿನ್ನ ಅಣ್ಣ ನಿನ್ನ ಸಲುವಾಗಿ ಕಿವಿಯನ್ನು ವಾಲಿ ತಂದಿದ್ದಾನೆ ಅಮ್ಮ. ಹೇಳು. ಏ ತಂಗಿ, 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 ತಂಗಿ,
ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ, ಅಣ್ಣನ ಕಣ್ಣಿನ ಪಾಪು ಮರಿಬೊಂಬೆ
ತಂಗಿ, ನಿನ್ನ ಅಂತರಂಗದ ಪ್ರೇಮ ಅಪ್ಪಿಸುತ್ತಿದೆ ತಂಗಿ, ಅಪ್ಪಿಸುತ್ತಿದೆ. ಅಣ್ಣ ಅಣ್ಣ, ನಮ್ಮ ತಂಗಿ, ಅಣ್ಣ ನಮ್ಮ ತಂಗಿ.
ನಾಗ, ಇದು ಏನು ಬತ್ತೋ ನಮಗೆ ಪರಿಸ್ಥಿತಿ. ಅಣ್ಣ, ನಾವು ಎಲ್ಲರೂ ಕೂಡಿ ನಮ್ಮ ತಂಗಿಯ ಮದುವೆ ವಿಜೃಂಭಣೆಯಿಂದ ಮಾಡಬೇಕಂತಿದ್ದೀವಲ್ಲಪ್ಪ. ಆದರೆ ಯಾವ ಪಾಪಿನೂ ಈ ನಮ್ಮ ತಂಗಿಯನ್ನು ಈ ರೀತಿ ಕೊಲೆ ಮಾಡಿ ಹೋಗಿದ್ದವನು. ತಂಗಿ, ಒಂದು ಸಲ ಹೇಳ್ಬಿಡಮ್ಮ, ಅವನು ಯಾವನಂದು. ಈ ನಿನ್ನ ಅಣ್ಣ ತಮ್ಮರು ಆ ನನ್ನ ಮಗನ ಚಂಡವನ್ನು ಕಡಿದು ಅವರ ರಕ್ತದಿಂದ ನಿನ್ನ ಪಾದ ಪೂಜೆ ಮಾಡೋರಮ್ಮ. ದಯವಿಟ್ಟು ಒಮ್ಮೆ ಹೇಳ್ಬಿಡಮ್ಮ.
ತಂಗಿ, ಇಲ್ಲಿ ನೋಡು ತಂಗಿ, ನಿನ್ನ ಅಣ್ಣ ಬಂದಿದ್ದಾನೆ. ತಂಗಿ, ತಂಗಿ, ಇನ್ನು ಮುಂದೆ ನನಗೆ ಯಾರು ಅಣ್ಣ ಅಂತ ಕರಿಬೇಕು ಹೇಳು ತಂಗಿ, ಹೇಳು. ನಾನು ಬರೋ ಮಟ್ಟಿಗೆ ನೀನು ನನ್ನ ದಾರಿ ಕಾಯ್ಕೊಂತ ನಿಂತಿರ್ತಿದ್ದಲ್ಲವೇ? ಎಲ್ಲ ಬಿದಿಯೇ ಪಂಚಲಿಂಗ, ನನ್ನ ತಂಗಿ ನಿನಗೆ ಏನು ಮಾಡಬಾರ್ದ ತಪ್ಪು ಮಾಡಿದಳಪ್ಪ, ಏನು ಮಾಡಬಾರ್ದ ತಪ್ಪು ಮಾಡಿದಳು. ಎಲ್ಲ ವಿಧಿಯೇ, ನನ್ನ ತಂಗಿಯ ಬದಲು ನನ್ನನ್ನೇ ಯಾಕೆ ಒಯ್ಲಿಲ್ಲವೇ? ಅಣ್ಣ, ಅಣ್ಣ, ನಮ್ಮ ತಂಗಿ ನಮ್ಮ ಎಲ್ಲರನ್ನು ಬಿಟ್ಟು ಬಹುದೂರ ಹೊರಟು ಹೋದಳಣ್ಣ, ಬಹುದೂರ ಬಿಟ್ಟು ಹೊರಟು ಹೋದಳು.
ಜನನಿ, ನೀನು ಪ್ರೀತಿಯಿಂದ ಜೋಪಾನ ಮಾಡಿದೆ ಜನನಿ. ಇಂದು ನಮ್ಮ ತಂಗಿ ಹೋಗಿ ಇದು ಬಂಗಾರದಂತ ಮನೆ ಖಾಲಿ ಮನೆ ಆಯ್ತು ತಂಗಿ, ಖಾಲಿ ಮನೆ ಆಯ್ತು. ಏ ಪಂಚಲಿಂಗೇಶ್ವರ, ಎಂದಿಗೆ ಇದು ಬಂಗಾರದಂತ ಮನೆ ಹೋಗಿ ಮಸುಟಿಗೆ ಪಾಲಾಯ್ತು ತಂಗಿ, ಮಸುಟಿಗೆ ಪಾಲಾಯ್ತು.
ತಂಗಿ, ತಂಗಿ, ನಿನ್ನ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ ತಂಗಿ, ನಿನ್ನ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ. ನಿನ್ನ ಸಾವಿಗೆ ಕಾರಣ ಆದ ಆ ಸುಳ್ಳೆ ಮಗ ಯಾರೇ ಇರಲಿ, ಈ ಭೂಮಿಯ ಮೇಲೆ ಎಲ್ಲಿ ಪಾತಾಳದಲ್ಲಿ ಅಡಗಲಿ, ಆಕಾಶದಲ್ಲಿ ಹಾರುವ ವಿಮಾನದಲ್ಲಿ ಅಡಗಲಿ, ಸುಂಟರ ಗಾಳಿಯ ಸುನಾಮಿಯಲ್ಲಿ ಅಡಗಲಿ, ಅವನನ್ನು ಹುಡುಕಿ ತಂದು ಅವನ ಚಂಡವನ್ನು ಈ ಪರಶುರಾಮನ ಕೊಡಲಿಯಿಂದಲೇ ಅವನ ಚಂಡವನ್ನು ಹಾರಿಸಿ ನಿನ್ನ ಸಮಾಧಿ ಮ್ಯಾಗೆ ಅಭಿಷೇಕ ಮಾಡ್ತೀನಿ ತಂಗಿ, ನಿನ್ನ ಸಮಾಧಿ ಮ್ಯಾಗೆ ಅಭಿಷೇಕ ಮಾಡ್ತೀನಿ.
ಹೌದು ನಾಗ, ನಿನ್ನನ್ನು ಆ ದಿನ ನಾನು ತಡೆದಿದೆ ತಪ್ಪಾಗಿ ಹೋಯ್ತಪ್ಪ. ಈ ನನ್ನ ತಂಗಿಯ ಸಾವಿಗೆ ಕಾರಣ ಆದ ಆ ಚಾಂಡಾಲ ನನ್ನ ಮಗ ಯಾವನೇ ಆಗಿರಲಿ, ಬಿಡಬೇಡ ನಾಗ, ಬಿಡಬೇಡ. ಅವನನ್ನು ಎಲ್ಲಿದ್ದಲ್ಲಿ ಪತ್ತೆ ಹಚ್ಚಿ ಅವನ ರುಂಡವನ್ನು ಕಡಿದು ತರೋಣ. ಮೊದಲು ಸಮಾಧಾನದಿಂದ ಈ ನನ್ನ ತಂಗಿಯ ಅಂತ್ಯವಿಧಿಯನ್ನು ಮಾಡೋಣಪ್ಪ.
ಆಯ್ತಣ್ಣ.
ಪ್ರೇಮ, ಪ್ರೇಮ, ನೀನ್ ಸಾಯ್ಬಾರ್ದಿತ್ತಮ್ಮ, ನೀನ್ ಸಾಯ್ಬಾರ್ದಿತ್ತು. ನಿನ್ ಬದಲು ನಾನ್ ಸಾಯ್ಬೇಕಾಗಿತ್ತು ತಾಯಿ, ನಾನ್ ಸಾಯ್ಬೇಕಾಗಿತ್ತು. ನನ್ನ ಆಸೆ ಕನಸುಗಳನ್ನೆಲ್ಲ ಬದಿಗಿಟ್ಟು ನಿನ್ನನ್ನ ನನ್ನ ಮುದ್ದಾದ ಮಗಳು ಅಂತ ಸಾಕ್ತೆ. ಎಷ್ಟು ದೇವರುಗಳಿಗೆ ಹರಕೆ ಕಟ್ಕೊಂಡೆ ನನ್ನ ಮಕ್ಕಳಿಂದ ನನ್ನನ್ನ ದೂರ ಮಾಡಬೇಡ ಅಂತ. ಆದ್ರೆ ಆದ್ರೆ ಆ ದೇವ್ರು ಇವತ್ತು ನನ್ನನ್ನ ನಿನ್ನಿಂದ ದೂರ ಮಾಡ್ಬಿಟ್ಟ ಅಮ್ಮ, ದೂರ ಮಾಡ್ಬಿಟ್ಟ.
ವಿಧಿಯ ನಾಟಕ
ಇದೇನಾ ಇದೇನಾ ನೀನ್ ತೋರ್ಸೋ ಭಕ್ತಿ ಪ್ರೀತಿ? ನಿನ್ನ ಕರುಣೆನೇ ಇಲ್ವಾ ದೇವ್ರೆ? ನಿನ್ನ ಕರುಣೆನೇ ಇಲ್ವಾ? ಇಲ್ಲ, ನನ್ನ ಮಗಳು ಪ್ರೇಮ ಇಲ್ಲ ಅಂದ್ರೆ ನಿಜವಾಗ್ಲೂ ನಾನು ಬದುಕಿರೋದಿಲ್ಲ. ಅಮ್ಮ,
ಅತ್ತಿಗೆ,
ಪ್ರೇಮ, ಪ್ರೇಮ,
ವಿಧಿಯ ನಾಟಕ, ಓ ವಿಧಿಯ ನಾಟಕ, ನನ್ನ ಬದುಕು ಸೂತಕ, ನಾ ಮುಂದು ಕೂಡೆ ಆಟ
ಅಣ್ಣ ಅಣ್ಣ ಅಣ್ಣ, ಒಂದ್ ಸ್ವಲ್ಪ ನೀರು ತೊಗೊಂಡು ಬಾ ಶಿವಣ್ಣ, ಒಂದ್ ಸ್ವಲ್ಪ ನೀರನ್ನು ತಗೊಂಡು ಬಾ. ಅತ್ತಿಗೆ ಅತ್ತಿಗೆ ಅತ್ತಿಗೆ, ಒಂದ್ ಸ್ವಲ್ಪ ನೀರು ಕುಡಿ ಅತ್ತಿಗೆ, ಒಂದ್ ಸ್ವಲ್ಪ ನೀರು ಕುಡಿ. ಏನಾಯ್ತು
ಪ್ರೇಮ, ಪ್ರೇಮ, ಅಮ್ಮ ಪ್ರೇಮ, ಪ್ರೇಮ, ಏ ಎದ್ದೇಳಮ್ಮ, ಏ ಎದ್ದೇಳು ಪ್ರೇಮ, ಎದ್ದೇಳು. ನಿಮ್ಮಮ್ಮ ಮಾತಾಡಿಸ್ತಾ ಇದೀನಿ, ಎದ್ದೇಳು ಕಂದ, ಏ ಎದ್ದೇಳು ಪ್ರೇಮ.
ಅತ್ತಿಗೆ?
ನಗತೈತಿ
ಅತ್ತಿಗೆ, ಏ ಅತ್ತಿಗೆ, ಏನಾಯ್ತು?
ನನ್ ಪ್ರೇಮ,
ಪ್ರೇಮ ನಮ್ಮೆಲ್ಲರನ್ನು ಬಿಟ್ಟು ಬಹು ದೂರವಾದಳೆ ಅತ್ತಿಗೆ, ಬಹು ದೂರವಾದಳು.
ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಬಲು
ತಂಗಿ, ಏ ತಂಗಿ, ಹೇಳಮ್ಮ, ನಿನ್ನ ಅಣ್ಣ ಕೂಗಿದ್ದಾನೆ ಅಮ್ಮ, ಹೇಳು.
ವಿಧಿಯಾಟ ಬಲ್ಲೋರ್ಯಾರು ಮಾನವ, ಓ ವಿಧಿಯಾಟ ಬಲ್ಲೋರ್ಯಾರು ಮಾನವ. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಾಗೆ ಹಾಡಾಗಲಿ.
ಅತ್ತಿಗೆ.
ಪ್ರೇಮ, ಎದ್ದೇಳು ಪ್ರೇಮ, ಪ್ರೇಮ.
ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಾಗೆ
ಪ್ರೇಮ, ನಿನ್ಗೋಸ್ಕರ ಹಸಿರು ಬಳೆ
ದೈವ ತಂದಂತ
ರೀ, ನಿಮ್ ತಂಗಿಗೆ ಹಾಕಿ.
ಎಂದು, ದೈವ ತಂದಂತ
ಪ್ರೇಮ, ಪ್ರೇಮ, ಪ್ರೇಮ.
ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು
ಪ್ರೇಮ, ಎದ್ದೇಳು ಪ್ರೇಮ, ಎದ್ದೇಳು.
ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ಎಲುವೆ. ತಂಗಿ ನಿನ್ನನ್ನು ಶ್ರೀಗಂಧದ ಮಂಚದಿ ಮಲಗಿಸುವೆ, ಗೋಗುಳ ಹಾಕಿ ಪಕ್ಕದಿ ಕುಳಿತು ಗಾಳಿ ಬೀಸುವೆ, ನಾನು ಗಾಳಿ ಬೀಸುವೆ. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಾಗ ಹಾಡಾಗಲಿ. ನನ್ನ ಬಂಗಾರ. ತುಂಬ ಚಲುವ ಮಾಲೆ ತರುವ, ತಂಗಿ ನಿನ್ನ ಕೈಯ ಕೈಯ ಹಿಡಿವ.